ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ಇವತ್ತಿನ ಪುಸ್ತಕ ಪರಿಚಯದ ವಿಡಿಯೋದಲ್ಲಿ ನಾನು ನಿಮಗೆ ಆರ್ಥಿಕತೆ ವಿಷಯವಾಗಿ ನಿಮಗೆ ಸಹಾಯ ಮಾಡುವಂಥ ಒಂದು ಪ್ರಮುಖವಾದ ಪುಸ್ತಕವನ್ನು ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ ಸ್ನೇಹಿತರೆ. ಆ ಪುಸ್ತಕ ಯಾವುದಪ್ಪ ಅಂತಂದರೆ ರಂಗಸ್ವಾಮಿ ಮೂಕನಹಳ್ಳಿಯವರು ಬರೆದಿರುವಂತಹ ಷೇರು ಮಾರುಕಟ್ಟೆ ಕುರಿತಾದ ಸಮಗ್ರ ಹೂಡಿಕೆ ಮಾರ್ಗದರ್ಶಿ ಎನ್ನುವಂತಹ ಒಂದು ಪುಸ್ತಕದ ಕುರಿತಾಗಿ ನಾನು ನಿಮಗೆ ಈ ವಿಡಿಯೋದಲ್ಲಿ ಪರಿಚಯ ಮಾಡಿಕೊಡ್ತೀನಿ. ಸಾಮಾನ್ಯವಾಗಿ ಸ್ನೇಹಿತರೆ, ಷೇರು ಮಾರುಕಟ್ಟೆಯ ಬಗ್ಗೆ ನಮ್ಮಲ್ಲಿ ಹೆಚ್ಚಿನ ಭರವಸೆಗಿಂತ ಹೆಚ್ಚಾಗಿ ಭಯ ಜಾಸ್ತಿ ಇರುತ್ತೆ. ಅಲ್ಲಿ ತುಂಬ ದೊಡ್ಡ ದೊಡ್ಡವರೇ, ತುಂಬ ದೊಡ್ಡ ಅತಿಯಾಗಿ ಹಣ ಇರೋರು ಮಾತ್ರ ದುಡ್ಡು ಮಾಡ್ಕೋತಾರೆ. ತುಂಬ ಸಾಮಾನ್ಯರಿಗೆ ಅಲ್ಲಿ ಹಣವನ್ನು ಕಳ್ಕೊಳ್ಳೋ ಸಾಧ್ಯತೆ ತುಂಬ ಇರುತ್ತೆ ಅಂತ ಸಿಕ್ಕಾಪಟ್ಟೆ ಕೋಲಾಹಲ ಊಹಾಪೋಹಗಳನ್ನ ನಾವು ಕೇಳಿರ್ತೀವಿ. ಅದು ನಿಜ ಸ್ನೇಹಿತರೆ. ಅದ್ರ ಬಗ್ಗೆ ಯಾವಾಗ ನಿಜ ಅಂತಂದರೆ, ಷೇರು ಮಾರುಕಟ್ಟೆಯ ಬಗ್ಗೆ ಸರಿಯಾದ ಸರಿಯಾದ ಒಂದು ಜ್ಞಾನವನ್ನು ತಿಳಿದುಕೊಳ್ಳದೆ ಅಲ್ಲಿ ನಾವೇನಾದರೂ ಟ್ರೇಡಿಂಗ್ ಅಥವಾ ಷೇರುಗಳನ್ನ ಬೈ ಮಾಡೋದು, ಸೆಲ್ ಮಾಡೋದು ಮಾಡಿದ್ರೆ ಅದು ತುಂಬ ಅಪಾಯಕಾರಿ. ನಾವು ದುಡ್ಡನ್ನು ಖಂಡಿತವಾಗ್ಲೂ ಕಳ್ಕೋಬೇಕಾಗುತ್ತೆ. ಆದರೆ ಷೇರು ಮಾರುಕಟ್ಟೆ ಕುರಿತಾದ ಒಂದು ಸೂಕ್ತ ಜ್ಞಾನವನ್ನು ಪಡ್ಕೊಂಡು ಅದರಲ್ಲಿ ಒಂದು ಲಾಂಗ್ ಟರ್ಮ್ ಅಂತ ಕರಿತೀವಿ, ಅಂದರೆ ದೀರ್ಘಕಾಲ ದೀರ್ಘಕಾಲ ಹೂಡಿಕೆಯನ್ನು ಮಾಡ್ತಾ ಬಂದರೆ ಖಂಡಿತವಾಗ್ಲೂ ಷೇರು ಮಾರುಕಟ್ಟೆಯಲ್ಲಿ ಅತ್ಯುತ್ತಮವಾದನ್ನ ಅತ್ಯುತ್ತಮವಾದ ಲಾಭವನ್ನು ಗಳಿಸ್ಬೋದು ಅನ್ನೋದನ್ನ ಈ ಪುಸ್ತಕ ನಮಗೆ ತುಂಬ ಸ್ಪಷ್ಟವಾಗಿ ಕಲಿಸುತ್ತೆ ಸ್ನೇಹಿತರೆ. ಸಾಮಾನ್ಯವಾಗಿ ನಾವು ಷೇರು ಮಾರುಕಟ್ಟೆಯಲ್ಲಿ ಉದಾಹರಣೆಗೆ ಹೇಳೋದಾದ್ರೆ, ಒಂದು ವರ್ಷ ಪ್ರತಿ ತಿಂಗಳು ಒಂದೊಂದು ಸಾವಿರ ಹೂಡಿಕೆ ಮಾಡಿದ್ರೆ ಒಂದು ಹನ್ನೆರಡು ತಿಂಗಳಲ್ಲಿ ಹನ್ನೆರಡು ಸಾವಿರ ಹೂಡಿಕೆ ಮಾಡ್ತೀವಿ. ಆ ಹೂಡಿಕೆಯನ್ನ ಹಾಗೆ ಐದು ವರ್ಷಗಳ ಕಾಲ ಇಟ್ಟರೆ ಆ ಹನ್ನೆರಡು ಸಾವಿರ ಒಂದು ಹತ್ತು ವರ್ಷ ಬಿಟ್ಟರೆ ನಿಜಕ್ಕೂ ಒಂದು ಲಕ್ಷಾಂತರ ರೂಪಾಯಿ ಆಗೋ ಸಾಧ್ಯತೆ ಇರುತ್ತೆ. ಆ ರೀತಿ ಸಾಧ್ಯತೆಗಳಲ್ಲಿ ಷೇರು ಮಾರುಕಟ್ಟೆಯಲ್ಲಿ ಖಂಡಿತವಾಗ್ಲೂ ಇರುತ್ತೆ ಸ್ನೇಹಿತರೆ. ಅದನ್ನೆಲ್ಲ ನಾವು ಮಾಡಬೇಕು ಅಂದ್ರೆ ಯಾವ ಕಂಪನಿಗಳಲ್ಲಿ ಹೂಡಿಕೆ ಮಾಡಬೇಕು, ಆ ಕಂಪನಿಗಳ ಒಂದು ರೀತಿ ನೀತಿಗಳು ಯಾವ ರೀತಿ ಇರಬೇಕು ಅನ್ನೋದನ್ನ ಈ ಪುಸ್ತಕ ನಮಗೆ ನೀಟಾಗಿ ತಿಳ್ಕೊಡುತ್ತೆ. ಷೇರು ಮಾರುಕಟ್ಟೆಯಲ್ಲಿ ತುಂಬಾ ಪ್ರಮುಖವಾಗಿ ಬೇಕಾದ ಅಂಶಗಳು ಅಂತಂದ್ರೆ ಫಂಡಮೆಂಟಲ್ ಅನಾಲಿಸಿಸ್, ಟೆಕ್ನಿಕಲ್ ಅನಾಲಿಸಿಸ್ ಮತ್ತೆ ಇನ್ನೊಂದು ಎಮೋಷನಲ್ ಸೆಂಟಿಮೆಂಟಲ್ ಅನಾಲಿಸಿಸ್ ಅಂತ ಬರುತ್ತೆ. ಈ ಒಂದು ವಿಷಯಗಳ ಬಗ್ಗೆ ಕನ್ನಡದಲ್ಲಿ ಷೇರು ಮಾರುಕಟ್ಟೆ ಕುರಿತಾದ ಕೆಲವು ವಿಷಯಗಳ ಬಗ್ಗೆ ತುಂಬಾ ಅದ್ಭುತವಾಗಿ ಬರೆದಿದ್ದಾರೆ ರಂಗಸ್ವಾಮಿ ಮೂಕನಹಳ್ಳಿ ಅವರು. ಷೇರು ಮಾರುಕಟ್ಟೆ ಬಗ್ಗೆ ಆಸಕ್ತಿ ಇರೋರು, ನಾನು ಹೂಡಿಕೆ ಮಾಡಬೇಕು, ನನ್ನ ದೀರ್ಘಾವಧಿಗೆ ನಾನು ದೀರ್ಘಾವಧಿಗೆ ನನ್ನ ಹಣವನ್ನು ಇನ್ನೂ ಹೆಚ್ಚಿನದಾಗಿ ಗಳಿಸಬೇಕು ಅನ್ನುವಂತಹ ಆಸಕ್ತಿ ಇರೋರು ಖಂಡಿತವಾಗ್ಲೂ ಈ ಪುಸ್ತಕವನ್ನು ಓದಿ ಷೇರು ಮಾರುಕಟ್ಟೆಯಲ್ಲಿ ನೀವು ಕೂಡ ತೊಡಗಿಸ್ಕೊಳ್ಬಹುದು ಸ್ನೇಹಿತರೆ. ಈ ಪುಸ್ತಕವನ್ನು ಸಾವನ್ನ ಪ್ರಕಾಶನ ಅವರು ಮುದ್ರಿಸಿರ್ತಾರೆ. ಅಂದರೆ ಸಾವನ್ನ ಪ್ರಕಾಶನದ ವತಿಯಿಂದ ಈ ಪುಸ್ತಕವನ್ನು ಮುದ್ರಿಸಲಾಗಿದೆ. ಜೊತೆಗೆ ಈ ಪುಸ್ತಕದ ಒಂದು ಬೆಲೆ ಬಂದ್ಬಿಟ್ಟು ಮುನ್ನೂರ ಇಪ್ಪತ್ತೈದು ರೂಪಾಯಿ ಇದೆ ಸ್ನೇಹಿತರೆ. ಮುನ್ನೂರ ಇಪ್ಪತ್ತೈದು ರೂಪಾಯಿ ಈ ಆರ್ಥಿಕತೆ ವಿಷಯದ ಬಗ್ಗೆ ನಮಗೆ ನಾಲೆಡ್ಜ್ ಸಿಗೋದೇ ಕಡಿಮೆ, ಬಟ್ ಅಂಥದ್ರಲ್ಲಿ ಕನ್ನಡದಲ್ಲಿ ಸಿಗುತ್ತೆ ಅಂತಂದ್ರೆ ಮುನ್ನೂರ ಇಪ್ಪತ್ತೈದು ರೂಪಾಯಿ ಕೊಡಬಹುದು ಅಂತ ನನ್ನ ಭಾವನೆ. ಕಡ್ಡಾಯವಾಗಿ ಆ ಆರ್ಥಿಕತೆ ವಿಷಯವಾಗಿ ನಾವು ತಿಳ್ಕೊಳ್ಳೋದು ಖಂಡಿತವಾಗ್ಲೂ ಇತ್ತೀಚಿನ ದಿನಗಳಲ್ಲಿ ತುಂಬ ಅತ್ಯವಶ್ಯಕವಾಗ್ತಾ ಇದೆ. ಯಾಕೆಂದರೆ ನಮ್ಮ ದಿನಂದಿನ ಖರ್ಚುಗಳು ಜಾಸ್ತಿ ಆದಷ್ಟು ನಮ್ಮ ಆರ್ಥಿಕ ಹೊರೆ ಜಾಸ್ತಿ ಆಗ್ತಾ ಬರುತ್ತೆ ಸಂಸಾರಗಳ ಮೇಲೆ. ಹಾಗಾಗಿ ಹೂಡಿಕೆ ಅನಿವಾರ್ಯ. ಒಂದು ಚಿಕ್ಕ ಉದಾಹರಣೆ ಹೇಳ್ಬೇಕು ಅಂದ್ರೆ, ನಾವು ಹೂಡಿಕೆ ಕೂಡಿಕೆ ಮಾಡ್ತಾ ಹೋದ್ರೆ, ಅಂದ್ರೆ ಉಳಿತಾಯ ಮಾಡ್ತಾ ಹೋದ್ರೆ ಹತ್ತು ವರ್ಷ ಬಿಟ್ಟರು ಕೂಡಿಕೆಯ ಹಣ ಅಷ್ಟೇ ಇರುತ್ತೆ. ಸಾವಿರ ರೂಪಾಯಿ ನೀವು ಒಂದೊಂದು ತಿಂಗಳಿಗೆ ಕೂಡಿಡ್ತಾ ಇರ್ತೀರ ಅಂದ್ರೆ ಹತ್ತು ವರ್ಷ ಆದರೂ ಆ ಸಾವಿರ ಅಂದ್ರೆ ಎಷ್ಟು, ಒಂದು ವರ್ಷಕ್ಕೆ ಹನ್ನೆರಡು ಸಾವಿರ, ಹತ್ತು ವರ್ಷಕ್ಕಾದ್ರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಕೂಡಿಡ್ತೀರ ಅನ್ಕೊಳ್ಳಿ, ಅದಷ್ಟೇ ಇರುತ್ತೆ ಹತ್ತು ವರ್ಷ ಆದರೂ. ಆದರೆ ಹೂಡಿಕೆಯನ್ನು ಮಾಡಿದ್ರೆ, ಕೂಡಿಕೆಯ ಬದಲಾಗಿ ಹೂಡಿಕೆಯನ್ನು ಮಾಡಿದ್ರೆ ಆ ಒಂದು ಲಕ್ಷ ಇಪ್ಪತ್ತು ಲಕ್ಷ ಆಗ್ಬೋದು, ಮೂವತ್ತು ಲಕ್ಷ ಆಗ್ಬೋದು. ಇದು ಉದಾಹರಣೆ ಜಸ್ಟ್ ನಾನು ಹೇಳಿದ್ದು. ಹಾಗಾಗಿ ಈ ಹೂಡಿಕೆಯ ಬಗ್ಗೆ ಒಂದು ಮಾರ್ಗದರ್ಶನ ಮಾರ್ಗದರ್ಶನವನ್ನು ನಾವು ಪಡಿಬೇಕು ಅಂದರೆ ಈ ರೀತಿಯಾದ ಪುಸ್ತಕವನ್ನು ಓದಬೇಕು. ಅದರಲ್ಲೂ ನಮ್ಮ ಈ ಒಂದು ಷೇರು ಮಾರುಕಟ್ಟೆಯ ಕುರಿತಾದ ಪುಸ್ತಕ ಕನ್ನಡದಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಸುಮಾರು ಆರು ಮುದ್ರಣಗಳನ್ನ ಕಂಡಿದೆ ಸ್ನೇಹಿತರೆ. ಸರಿ, ಸುಮಾರು ಸಾವಿರದ ಒಂಬ ಸುಮಾರು ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದು ಮೊದಲ ಬಾರಿಗೆ ಮುದ್ರಣವನ್ನಾಗಿದ್ದು, ನೀವು ನೋಡ್ಬೋದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊತ್ತಿಗೆ ಆರು ಮುದ್ರಣಗಳನ್ನು ಕಂಡಿದೆ. ಅಂದರೆ ಈ ಪುಸ್ತಕಕ್ಕೆ ಒಂದು ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ ಅಂತ ನಾವು ಸುಲಭವಾಗಿ ಗ್ರಹಿಸ್ಬೋದು. ಹಾಗಾಗಿ ಕಡ್ಡಾಯವಾಗಿ ಓದಲೇಬೇಕಾದ ಪುಸ್ತಕ, ದಯವಿಟ್ಟು ಓದಿ. ಈ ವಿಡಿಯೋ ಇಷ್ಟವಾದಲ್ಲಿ ನೀವು ಕೂಡ ಇತರರಿಗೆ ಹಂಚಿ, ನಿಮ್ಮ ಅಭಿಪ್ರಾಯಗಳೇನಾರು ಇದ್ದರೆ ಕಮೆಂಟ್ ಮಾಡಿ. ಸಣ್ಣ ಪುಟ್ಟ ತಪ್ಪುಗಳು, ಶೇರ್ ಮಾರುಕಟ್ಟೆ ಬಗ್ಗೆ ಸಂಪೂರ್ಣ ಜ್ಞಾನ ನನಗೂ ಇಲ್ಲ, ತಕ್ಕ ಮಟ್ಟಿಗೆ ತಿಳ್ಕೊಂಡು ನಿಮಗೆ ತಲುಪಿಸುವಂಥ ಪ್ರಯತ್ನ ಮಾಡಿದ್ದೀನಿ ಸ್ನೇಹಿತರೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಇತರರಿಗೂ ಹಂಚಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋಗೆ ವಿರಾಮವನ್ನು ಹಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.